ಇಷ್ಟು ದಿನ ನಮ್ಮ ಜೊತೆ ಚೆನ್ನಾಗಿತ್ತು, ಇವತ್ತು ಅವ್ನು ಮಾಡ್ತಾ ಇದ್ದಾನೆ ಅಂದರೆ ಇದು ಯಾವುದೋ ಯಾರೋ ಹೇಳ್ಕೊಟ್ಟಿದ್ದಾರೋ ಅಥವಾ ಏನು ಮಾಡ್ತಿದ್ದಾರೋ ನನಗೆ ಅರ್ಥ
ಸೊ ಯಾರೋ ಹೇಳ್ಕೊಟ್ಟಿದ್ದಾರೆ ಅಂತ ಅಂತಿದ್ದೀರಾ. ಕೆಲವೊಂದು ಕಡೆ ಫೈಟ್ಸ್ ನಡೀತಾ ಇದೆ ಆಚೆ ಕಡೆ ಕೂಡ. ಬಿಗ್ ಬಾಸ್ ಅಲ್ಲಿ ಒಳಗಡೆ ಇರ್ತಕ್ಕಂಥ ಕಂಟೆಸ್ಟೆಂಟ್ ಕಡೆಯವರೇ ಯಾರು ಮಾಡಿಸಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಏನಂತ ಎಕ್ಸಾಕ್ಟ್ ಆಗಿ?
ನಾ ನನಗೆ ನೇರವಾಗಿ ಅದು ಗೊತ್ತಿಲ್ಲ. ನೇರವಾಗಿ ಯಾಕೆ ಗೊತ್ತಿಲ್ಲ ಅಂತ ಹೇಳ್ತು ಅಂತಂದರೆ, ನಾನು ಆ್ಯಕ್ಚುಲಿ ಈವನ್ ಅವತ್ತು ಬಿಗ್ ಬಾಸ್ಗೆ ಅವ್ರು ಹೋದ ದಿನನೂ ನಾನು ಅವ್ರ ಜೊತೆ ಹೋಗಿರಲಿಲ್ಲ. ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಅವ್ರು ಬಂದಾಗ ಅವ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು. ಬಟ್ ನಾನು ಡೈಲಿ ವ್ಯೂ ಮಾಡ್ತಾ ಇದ್ದೀನಿ, ವಾಚ್ ಮಾಡ್ತಾ ಇದ್ದೀನಿ. ಅದ್ರೊಳಗಡೆ ಅವ್ರು ಆಡ್ದಂಥ ಮಾತು, ಅವ್ರು ಯಾವಾಗ್ಲೂ ಒಂದು ಅಲಿಗೇಷನ್ ಮಾಡ್ತಾ ಇರ್ತಾರೆ ಎಲ್ಲರೂ. ಹೊರಗಡೆ ನಾವು ಇದು ಮಾಡ್ತೀವಿ, ನಿನಗೆ ನಾನು ಏನು ಮಾಡಬೇಕು ಅಂತ, ನನಗೆ ಏನು ಮಾಡಬೇಕು ಅಂತ ಗೊತ್ತು, ಏನು ಮಾಡಬೇಕು ಅಂತ ಗೊತ್ತು ಅಂತೆಲ್ಲ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ. ಅದೆಲ್ಲ ನೋಡಿದಾಗ ನನಗನ್ನಿಸುತ್ತೆ, ಈ ನಾಲ್ಕು ದಿನ ಇದ್ದಾಗ ಈಗ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಮೋಸ್ಟ್ಲಿ ಅವ್ರ ವೋಟ್ ಬರಬಾರ್ದು ಅಥವಾ ಅವ್ರ ವೋಟ್ನ ಕಿತ್ತಾಕಬೇಕು, ಅವ್ರಿಗೆ ಜನ ನೆಗೆಟಿವ್ ಆಗಿ ಮಾತಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಥರ ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ಮೇಲ್ನೋಟಕ್ಕೆ ನನಗೆ ಅನ್ನಿಸ್ತಾ ಇದೆ.
ಸೊ ಅಂದರೆ ನೀವು ಸಾರಂಗ್ ಅವ್ರನ್ನ ಕೇಳಿದ್ರ ಇದು ಯಾವ್ದೋ ಅಂದರೆ ಇತ್ತೀಚೆಗೆ ಹಿತ್ತಾಳೆ ಕಿವಿ ಒಂದು ಕೀ ಪಾಯಿಂಟ್ ಆಗಿದೆ. ಆ ಈ ಹಿತ್ತಾಳೆ ಕಿವಿ ಯಾರು ಬಿದ್ದಿದೆ ಸಾರಂಗ್ ಅವ್ರನ್ನ ಕೇಳಿದ್ರ ನೀವು? ಯಾರನ್ನ ಸಾರಂಗ್ ಅವ್ರಿಗೆ ಫೋನ್ ಮಾಡಿದ್ದೀನಿ ಅಂತಂದ್ರಿ, ಯಾರು ಹೇಳಿದ್ದು, ಏನಕ್ಕೆ ಇತ್ತಿಗಂಗೆ ಅಂತ ಕೇಳಿದ್ರ?
ಇಲ್ಲ, ನಾನು ಸಾರಂಗ್ ಹತ್ರ ಅದನ್ನು ಏನು ಮಾತಾಡಲಿಲ್ಲ. ಯಾಕಂದರೆ ಸಾರಂಗ್ ಹತ್ರ ನಾನು ಬರೀ ಇದ್ರ ಬಗ್ಗೆ ಮಾತ್ರ ಮಾತಾಡಿದೆ. ಅಲ್ಲ ಸಾರಂಗ್, ನಾವು ಹದಿನೈದು ದಿನದಿಂದ ಮಾತಾಡಿದ್ದೀವಿ, ಪ್ರತಾಪ್ ಸರ್ ಬಂದಿದ್ದ ತಕ್ಷಣ ಕೂತ್ಕೊಂಡು ಮಾತಾಡೋಣ ಅಂತ. ಅದನ್ನು ಹೇಳ್ಬಿಡ್ತೀನಿ, ಅದ್ರ ಬಗ್ಗೆನೂ ಯಾರಾದರೂ ಟ್ರೋಲ್ ಗೀಲ್ ಮಾಡ್ತು ಅಂತಂದ್ರೆ ಅದಕ್ಕೂ ನಾನು ಮಾತಾಡ್ಬಿಡ್ತೀನಿ. ಸಾರಂಗ್ ಆ್ಯಕ್ಚುಲಿ ನಮಗೆ ಅವನು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿದ್ದು ಕರೆಕ್ಟೇನೆ, ಅವನು ನಮಗೆ ದುಡ್ಡು ಕೊಟ್ಟಿದ್ದು ಕರೆಕ್ಟೇನೆ. ಬಟ್ ನಾವು ಒಂದು ಕ್ಲಾಸ್ ಹೇಳಿದ್ದು, ನಾವು ಅಸೆಂಬಲ್ ಡ್ರೋನ್ಗಳನ್ನೆಲ್ಲ ನಾವು ಕೊಡೋಕ್ಕಾಗಲ್ಲ, ನಾವು ಲೈಸೆನ್ಸ್ ತಗೊಂಡು ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಅವನ ಹತ್ರ ಮಾತಾಡಿದ್ದು ಕ್ಲಿಯರಾಗಿ. ಅವನಿಗೆ ಅದನ್ನೇ ಹೇಳಿದ್ದು, ನಮ್ಮ ಲೈಸೆನ್ಸ್ ಎಲ್ಲ ಬಂದಿದ್ದ ತಕ್ಷಣನೇ ನಾವೇ ಖುದ್ದಾಗಿ ನಾವು ಡ್ರೋನ್ನ ಮಾಡ್ಕೊಡ್ತೀವಿ, ನಮ್ಮದೇ ಆವಿಷ್ಕಾರ ಡ್ರೋನ್ಗಳನ್ನ ಮಾಡ್ಕೊಡ್ತೀವಿ ಅಂತ. ಅವ್ರ ಜೊತೆ ಇದ್ದಂಥ ಒಬ್ಬ ಸೋಹಮ್ ಅನ್ನುವಂಥವನು ನಂಗೆ ಈಗಲೇ ಬೇಕು ಈಗಲೇ ಬೇಕು ಅಂತ ಹಠ ಮಾಡಿ ಜಗಳ ಮಾಡಿ ನಾವು ಯಾವುದಾದ್ರು ಅಸೆಂಬಲ್ ಡ್ರೋನ್ಸ್ಗಳನ್ನೆಲ್ಲ ಅವ್ರಿಗೆ ಕೊಟ್ಟು ಕಳಿಸಿದ್ದು ಹೊರತು ಹಂಡ್ರೆಡ್ ಪರ್ಸೆಂಟು ನಮ್ಮ ಡ್ರೋನ್ ಆ್ಯಕ್ಚುಲಿ ಅವ್ರಿಗೆ ಹೋಗಿಲ್ಲ. ಇವತ್ತು ಇಲ್ಲಿ ತನಕನೂ ಸೈಲೆಂಟ್ ಆಗಿದ್ದು ಇವತ್ತು ಅದು ಮಾಡ್ತಾ ಇದ್ದಾನೆ ಅಂತ ತಪ್ಪು ಇದು ಸಾರಂಗ್ ನೀನು ಮಾಡ್ತಾ ಇರ್ತಿರೋದು ಅಂತ ನಾನು ಮಾತಾಡದೆ ಹೊರತು ಯಾರು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ, ಏನು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಾನು ಯಾವತ್ತೂ ಮಾತಾಡಲಿಲ್ಲ, ಅದ್ರ ಬಗ್ಗೆ ಕೇಳಕ್ಕೂ ಹೋಗಲಿಲ್ಲ. ಆಮೇಲೆ ಫೋನ್ ಕಟ್ ಮಾಡ್ಬಿಟ್ಟ ಅವನು, ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತಿದ್ದೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು. ನೀನು ಏನಾದರೂ ಮಾಡ್ಕೋ, ನಾನು ಸತ್ಯ ಮಾತಾಡೋಕೆ ನನಗೇನು ಭಯ ಇಲ್ಲ, ನಾನು ಇರೋ ವಿಚಾರ ಮಾತಾಡಿದ್ದೀನಿ. ಯಾಕಂದರೆ ತೊಂಬತ್ತಿಂದನೂ ತೊಂಬತ್ತು ನೂರು ದಿನದಿಂದನೂ ನಾನು ಯಾವತ್ತೂ ಯಾವ ಮಾಧ್ಯಮದ ಮುಖಾಂತರ ಕಾಣಿಸ್ಕೊಂಡಿಲ್ಲ. ಈವನ್ ಬಿಗ್ ಬಾಸ್ ಮನೆಗೂ ನಾನು ಹೋಗಿರಲಿಲ್ಲ.
ಫೈನಲಿ ಅದೇ ಒಳಗಡೆ ಇರೋರು ಹಾಕೊಂಡ್ ಕೊಟ್ಟಿದ್ದಾರೆ ಯಾರೋ ಅವ್ರಿಗೆ ಪಿತೂರಿ ಮಾಡಿದ್ರು.
ಗೊತ್ತಿಲ್ಲ, ನಾನು ನೇರವಾಗಿ ಆರೋಪ ಮಾಡೋಕ್ಕಾಗಲ್ಲ. ಬಟ್ ಇವತ್ತಿನ ಮೇಲ್ನೋಟ ನೋಡ್ತು ಅಂತಂದ್ರೆ ಯಾರೋ ಏನೋ ಪಿತೂರಿ ಮಾಡ್ತಾ ಇದ್ದಾರೋ ಏನು ಮಾಡ್ತಿದ್ದಾರೋ ಅಂತ. ಬಟ್ ಕನ್ನಡ ಜನತೆಗೆ ನಾನು ಹೇಳೋದು ಇಷ್ಟೇ ನೆನ್ನೆ ಸ್ನೇಹಿತರೆ, ಒಬ್ಬ ಒಬ್ಬ ವ್ಯಕ್ತಿ ಒಂದು ದಿನ ಮೋಸ ಮಾಡ್ಬೋದು, ಹತ್ತು ದಿನ ಮೋಸ ಮಾಡ್ಬೋದು, ಹದಿನೈದು ದಿನ ಮೋಸ ಮಾಡ್ಬೋದು. ಅವನ್ನ ಅವ್ನ ಮನೆ ಮಾಚ್ಕೊಳ್ಳೋಕೆ ತುಂಬ ಕಷ್ಟ ಆಯಿತಾ. ನೀವು ಹೇಳ್ಬೋದು ಸುಮಾರು ಜನ ಟ್ರಾ ನಾನೆಲ್ಲ ಓದ್ತಾ ಇದ್ದೀನಿ, ಎಲ್ಲ ಪೇಜ್ಗಳನ್ನ ಓದ್ತಾ ಇದ್ದೀನಿ, ಎಲ್ಲ ಟ್ರಾ ಇದನ್ನು ನೋಡ್ತಾ ಇದ್ದೀನಿ. ಅವರು ಮೋಸ ಮಾಡ್ಕೊ ಬದುಕ್ತಿದ್ದಾರೆ, ಚೇಂಜ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಚೇಂಜ್ ಆಗ್ತಿರೋದು ಅದರಿಂದ ಅಲ್ಲ, ಅವರು ಸೈಲೆಂಟ್ ಆಗಿದ್ರು ಯಾಕೆಂದರೆ ಯಾರ ಜೊತೆನೂ ಏನು ಮಾಡಬಾರ್ದು ಅಂದ್ಬಿಟ್ಟು. ಈವನ್ ಅವರು ಅಣ್ಣ ಅನ್ನೋದಾಗ್ಬೋದು, ಇದಾಗೋದಾಗ್ಬೋದು, ಅವ್ರು ಎಲ್ಲರನ್ನೂ ಗೌರವ ಕೊಟ್ಟು ಮಾತಾಡಿಸ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಎಷ್ಟು ಗೌರವದಿಂದ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾ ಇದ್ದಾರೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರಣೆನೇ. ಆದರೆ ಅವ್ರ ಮೇಲೆ ಒಂದು ಆರೋಪನ ಮಾಡೋಕೆ ಅಂತ ಬರ್ತಾ ಇದ್ದಾರೆ. ಏನಂತಂದ್ರೆ ಇವನೇನು ಆಡಿಲ್ಲ, ಏನೂ ಆಡಿಲ್ಲ ಅಂತ. ಏನೂ ಆಡ್ದೇನೆ ಒಂದು ಬಿಗ್ ಬಾಸು ಆ ಮನೆಯಲ್ಲಿ ಯಾಕೆ ಇಟ್ಕೊಳ್ತಿತ್ತು? ಅಥವಾ ಆಡಿರೋರು ಇತ್ತು ಅಂದ್ರೆ ಅವ್ರನ್ನ ಯಾಕೆ ಮನೆಯಿಂದ ಆಚೆ ಕಳಿಸ್ಬಿಟ್ರು? ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಪ್ರತಾಪ್ ಸರ್ಗೆ ಈ ಆಫರು ಇವತ್ತಿಂದ ಬರ್ತಿರೋದಲ್ಲ, ಮೂರು ನಾಲ್ಕು ವರ್ಷದಿಂದನೂ ಸಂಬಡಿ ಕಾಲಿಂಗ್ ಅವ್ರನ್ನ ಬನ್ನಿ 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 ಅಂತ ಕರಿತಿದ್ರು. ಅವ್ರು ಯಾವಾಗಲೂ ಹೋಗಿರಲಿಲ್ಲ.
ಈ ಸರಿ ಅವರು ಇಲ್ಲ, ನಾನೊಂದು ಬೇಕೆ ಚೇಂಜ್ ಆಗಬೇಕು ಅಂತ ಅಂದ್ಬಿಟ್ಟು ಅವ್ರು ತೀರ್ಮಾನ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಅವರ ಬದಲಾವಣೆ, ಅವರ ತಾಳ್ಮೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾನು ನಾನು ಇಲ್ಲೇ ಹೇಳಬೇಕು, ಅಷ್ಟು ತಾಳ್ಮೆಯಿಂದ ಯಾರು ಏನೇ ಅಂತ ಅಂತಲೂ ತಾಳ್ಮೆಯಿಂದ ಸಹಿಸ್ಕೊಂಡು ಅವ್ರು ಇದ್ದಾರೆ. ಅವರು ನಿಜವಾಗ್ಲೂ ಫೇಕ್ ಮಾಡ್ತಾ ಇಲ್ಲ, ಅವ್ರು ಯಾರಿಗೂ ಮೋಸ ಮಾಡಿಲ್ಲ. ನಾನು ಇವಾಗಲೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಸುಮಾರು ಜನ ಅಲಿಗೇಷನ್ ಮಾಡೋರ್ಗೆಲ್ಲರಿಗೂ ಹೇಳುವಂಥದ್ದು, ಅವರು ಒಂದು ಆವಿಷ್ಕಾರ ಮಾಡ್ತಾ ಇದ್ದಾರೆ. ಓದಿಲ್ದೇ ಇರೋನು ಹೆಂಗೆ ಒಂದು ಸೈಂಟಿಸ್ಟ್ ಆಗ್ತಾನೆ ಅಂತ ಹೇಳೋದಾದರೆ, ಎಲೆಕ್ಟ್ರಿಸಿಟಿ ಕಂಡುಹಿಡಿದವನು ನಾಲ್ಕನೇ ಕ್ಲಾಸ್ ಓದಿರೋದು ಅಷ್ಟೇ. ನಿನ್ನೆ ಅವನು ಎಲೆಕ್ಟ್ರಿಸಿಟಿ ಕಂಡುಹಿಡಿದಿದ್ದಾನೆ ಅಂತ ನೀವೆಲ್ಲರೂ ಒಪ್ಕೊಳ್ತೀರಾ ಅನ್ನೋದಿತ್ತು ಅಂತ ಅನ್ನೋದಾದರೆ, ಆಯಿತಾ, ಬಲ್ಬ್ ಕಂಡುಹಿಡಿದಿದ್ದಾನೆ ಅಂತ ಒಪ್ಕೊಳ್ತೀರಾ ಅನ್ನೋದಿದ್ದಾರೆ ಅಂದರೆ, ಪ್ರತಾಪ್ ಸರ್ ಕೂಡ ಒಂದು ಆವಿಷ್ಕಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಮಾಜಕ್ಕೆ ಒಂದು ಅಸೆಟ್ ಅವರು. ಆ ಅಸೆಟ್ನ ದಯವಿಟ್ಟು ಉಳಿಸ್ಕೊಳ್ಳಿ. ಅವ್ರು ಹೋಗ್ಬಿಟ್ಟು ಬೇರೆ ದೇಶದಲ್ಲಿ ಉಳ್ಕೊಂಡು ಬೇರೆ ದೇಶಕ್ಕೆ ಕೆಲಸ ಮಾಡುವಂಗೆ ದಯವಿಟ್ಟು ಮಾಡ್ಕೋಬೇಡಿ, ಆಯಿತಾ. ಈಗೋನ ತರಬೇಡಿ. ಒಂದು ಟ್ಯಾಲೆಂಟೆಡ್ ವ್ಯಕ್ತಿ ಇತ್ತು ಅಂದರೆ ಅವನಿಗೆ ಅವನಿಗೆ ಅವನ ಥರ ಕೆಲಸ ಮಾಡೋದಕ್ಕೆ ಅಂತ ಬಿಡಿ ದಯವಿಟ್ಟು. ಇದನ್ನು ಹೇಳ್ತೀನಿ. ದಯವಿಟ್ಟು ಯಾರನ್ನು ಕೂಡ ಈ ಒಂದು ಯಾವುದೋ ಒಂದು ವಿಚಾರ ಬಂದಿದೆಯಲ್ಲ, ಇದು ವಿಚಾರನೇ ಅಲ್ಲ. ನಿಜವಾಗ್ಲೂ ಅವ್ನು ಆ ಥರ ಮಾಡೋದಾಗಿತ್ತು ಅಂದರೆ ಅವ್ನು ಕೋರ್ಟ್ ಮೇಲೆ ಕೋರ್ಟ್ಗೆ ಹೋಗ್ಬೋದು, ಕೋರ್ಟಲ್ಲಿ ಕೇಸ್ ಹಾಕ್ಬೋದು, ಕೋರ್ಟ್ ಮುಖಾಂತರ ತೀರ್ಮಾನ ಮಾಡ್ಕೋಬೋದು. ನಾನು ಅದನ್ನೇ ಕೇಳಿದೆ ಅವ್ರ ಹತ್ರ, ನಿಮಗೆ ನಿಜವಾಗ್ಲೂ ಅವಮಾನ ಆಗ್ತಾಯಿದೆ ಅಥವಾ ನಿಜವಾಗ್ಲೂ ತಪ್ಪಾಗ್ತಿದೆ ಅನ್ನೋದಿತ್ತು ಅಂದರೆ ಕೋರ್ಟ್ಗೆ ಹೋಗಪ್ಪ, ಯಾಕೆ ಈ ಥರ ಟಿ ವಿ ಮಾಧ್ಯಮದ ಮುಖಾಂತರ ಬರ್ತಾ ಇದೆಯಾ ಅಂತಂದರೆ ನಿಮಗೆ ಗೊತ್ತಾಗ್ಬೋದು. ಮಾಧ್ಯಮದ ಮುಖಾಂತರ ನಾಲ್ಕು ದಿನ ಆಯ್ತು ಅಂತ ಬದ್ ಬರ್ತಿದ್ದಾರೆ ಅಂತ ಅಂತಂದರೆ ಸಮಥಿಂಗ್ ಫಿಶಿ ಅಂತ ನಿಮಗೆ ಅನ್ಸಲ್ವಾ?